ಚಿತ್ರರಂಗದಲ್ಲಿ ಅಭಿನಯಿಸುವ ನಟ ನಟಿಯರು ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡಲು ಸಜ್ಜಾಗಿರುತ್ತಾರೆ. ಇದು ಅವರ ವೃತ್ತಿಯ ಮೊದಲ ಆಯ್ಕೆಯೇ ಆಗಿರುತ್ತದೆ. ಕಷ್ಟದ ಹಾಗೂ ವಿಶೇಷ ಪಾತ್ರಗಳನ್ನ ಮಾಡುವುದರಿಂದಾಗಿ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದುಕೊಳ್ಳುತ್ತಾರೆ. ವಿಶಿಷ್ಟ ಪಾತ್ರಗಳಿಂದ ಜನಮನ ಗೆಲ್ಲುವುದರ ಜೊತೆಗೆ ಸಿನಿಮಾಗಳಲ್ಲಿ ನಾಯಕ ನಾಯಕಿಯರ ಜೋಡಿಯೂ ಸಹ ನೋಡುಗರನ್ನ ಚಿತ್ರಮಂದಿರದತ್ತ ಸೆಳೆಯುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಆದ್ರೆ ಯಾವುದೇ ನಟ ಅಥವಾ ನಟಿಯಾಗಲಿ ಈ ನಟನೊಂದಿಗೆ ಅಥವಾ ನಟಿಯೊಂದಿಗೆ ಆಕ್ಟಿಂಗ್ ಮಾಡೋದಿಲ್ಲ ಎಂದು ಹೇಳಿದ್ರೆ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗೋದೇ ಇರೋದಿಲ್ಲ. ಈಗ ಅಂತಹದ್ದೇ ಘಟನೆಯೊಂದು ನಡೆದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹಲ್ಚಲ್ ಸೃಷ್ಟಿಸಿದೆ. ಯಾವಾಗಲೂ ಸಾಕಷ್ಟು ನೆಗೆಟಿವ್ ವಿಚಾರವಾಗಿ ಸುದ್ದಿಯಾಗುವ ಸೋಷಿಯಲ್ ಮೀಡಿಯಾಗಳು ನಾನು ಆ ನಟಿಯ ಜೊತೆ ನಟಿಸಲ್ಲ ಎಂಬ ಹೇಳಿಕೆಗೆ ಸಾಕಷ್ಟು ಪ್ರಶಂಸೆ ದೊರೆಯುತ್ತಿರುವುದು ಇದೇ ಮೊದಲು ಅನಿಸುತ್ತದೆ. ಹೌದು, ತಮಿಳು ಚಿತ್ರನಟ ವಿಜಯ್ ಸೇತುಪತಿ ನಾನು ಆ ನಟಿಯ ಜೊತೆ ನಟಿಸಲ್ಲ ಅಂದಿದ್ದಕ್ಕೆ ನೆಟ್ಟಿಗರಿಂದ ಪ್ರಶಂಸೆ ಪಡೆದಿದ್ದಾರೆ. ವಿಜಯ್ ಸೇತುಪತಿ ತಾನು ಅಭಿನಯಿಸುತ್ತಿರುವ ಹೊಸ ಚಿತ್ರದಲ್ಲಿ ಮತ್ತೊಬ್ಬ ನಾಯಕಿಯನ್ನ ಹುಡುಕುವಂತೆ ಚಿತ್ರತಂಡಕ್ಕೆ ಹೇಳಿದ್ದರು. ಈಗ ಈ ಸುದ್ದಿ ವೈರಲ್ ಆಗಿದೆ. ಉಪ್ಪೇನ ಚಿತ್ರದ ಮೂಲಕ ಹೆಸರುವಾಸಿಯಾದ ಮುದ್ದು ಮುಖದ ಚೆಲುವೆ ಕೃತಿ ಶೆಟ್ಟಿ ಜೊತೆ ನಟಿಸಲು ವಿಜಯ್ ನಿರಾಕರಿಸಿದ್ದಾರೆ. ಇದಕ್ಕೆ ವಿಜಯ್ ಸೇತುಪತಿ ಕಾರಣ ಕೂಡ ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ತೆಲುಗು ಉಪ್ಪೇನ ಚಿತ್ರದಲ್ಲಿ ಕೃತಿ ಶೆಟ್ಟಿ ವಿಜಯ್ ಅವರ ಮಗಳಾಗಿ ನಟಿಸಿದ್ದರು. ಒಂದು ಚಿತ್ರದಲ್ಲಿ ಮಗಳಾಗಿ ನಟಿಸಿದ ನಾಯಕಿಯ ಜೊತೆ ಇನ್ನೊಂದು ಚಿತ್ರದಲ್ಲಿ ಪ್ರೇಮಿಯಾಗಿ ನಟಿಸಲಾರೆ ಎಂದು ವಿಜಯ್ ಸೇತುಪತಿ ಹೇಳಿಕೊಂಡಿದ್ದಾರೆ. ಈ ಚಿತ್ರದ ನಂತರ ನಟ ಮತ್ತೊಂದು ತಮಿಳು ಸಿನಿಮಾಗೆ ಸಹಿ ಹಾಕಿದ್ರು. ತಮಿಳು ಚಿತ್ರಕ್ಕೆ ಕೃತಿ ಶೆಟ್ಟಿ ಅವರನ್ನ ಚಿತ್ರತಂಡ ಆಯ್ಕೆ ಮಾಡಿತ್ತು. ಆದ್ರೆ ನಟಿಯ ಹೆಸರು ಕೇಳಿದ ವಿಜಯ್, ನಾನು ಕೃತಿ ಜೊತೆ ರೊಮ್ಯಾನ್ಸ್ ಮಾಡಲು ಸಾಧ್ಯವೇ ಇಲ್ಲ ಎಂದಿದ್ದಾರೆ. ಅದೇ ಸಮಯದಲ್ಲಿ ನಟ ಉಪ್ಪೇನ ಚಿತ್ರದ ಶೂಟಿಂಗ್ ಸಮಯದಲ್ಲಿನ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಕ್ಲೈಮ್ಯಾಕ್ಸ್ ಚಿತ್ರೀಕರಣದ ಸಮಯದಲ್ಲಿ ನಮ್ಮಿಬ್ಬರ ನಡುವಿನ ದೃಶ್ಯದಲ್ಲಿ ಕೃತಿ ಶೆಟ್ಟಿ ತುಂಬಾ ಗೊಂದಲಕ್ಕೊಳಗಾಗಿರುವುದನ್ನ ನಾನು ಗಮನಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಎಷ್ಟೇ ಪ್ರಯತ್ನಿಸಿದರೂ ಆಕೆಗೆ ಆ ದೃಶ್ಯವನ್ನ ಚೆನ್ನಾಗಿ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಅವಳನ್ನ ಪ್ರೋತ್ಸಾಹಿಸಿ ನನಗೆ ನಿನ್ನ ವಯಸ್ಸಿನ ಮಗನಿದ್ದಾನೆ, ನನ್ನನ್ನ ತಂದೆ ಎಂದು ಭಾವಿಸಿ ಯಾವುದೇ ಭಯವಿಲ್ಲದೆ ನಟಿಸು ಎಂದು ವಿಜಯ್ ಸೇತುಪತಿ ಹೇಳಿದ್ದರಂತೆ. ಅದರಂತೆ ನಟಿ ಕೂಡ ತಂದೆಯಂತೆ ಭಾವಿಸಿ ನಟಿಸಿದ್ದಾರೆ. ಆಗ ಆ ದೃಶ್ಯ ಚೆನ್ನಾಗಿ ಮೂಡಿಬಂದಿತ್ತು. ಈಗ ಆ ನಟಿಯೊಂದಿಗೆ ರೊಮ್ಯಾನ್ಸ್ ಮಾಡಲು ಒಪ್ಪದ ವಿಜಯ್ ಸೇತುಪತಿ, ಕೃತಿ ಶೆಟ್ಟಿ ನನಗೆ ಮಗಳಿದ್ದಂತೆ, ಆಕೆಯನ್ನ ನನ್ನ ನಾಯಕಿ ಎಂದು ಭಾವಿಸಲು ನನಗೆ ಸಾಧ್ಯವಿಲ್ಲ ಎಂದು ವಿಜಯ್ ಹೇಳಿದ್ದಾರೆ. ಅವರ ಮಾತು ಕೇಳಿದ ಅಭಿಮಾನಿಗಳು ಸಿನಿಮಾ ಸಂಬಂಧಗಳಿಗೂ ವಿಜಯ್ ಕೊಡುವ ಗೌರವ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.